ನಮ್ಮ ತಂದೆ ಇನ್ನೂ 5 ವರ್ಷ ಮುಖ್ಯಮಂತ್ರಿ. ಕಾಂಗ್ರೆಸ್ಸಲ್ಲಿ ಡಾಕ್ಟರ್ ಯತೀಂದ್ರ Siddaramaiah ಹೇಳಿಕೆ ಒಂದಷ್ಟು ಹಂಗಾಮ ಸೃಷ್ಟಿ ಮಾಡಿದೆ. DK Shivakumar ಹೇಳ್ತಾರೆ, ಹೌದು ನಮ್ಮ ಹೈಕಮಾಂಡ್ ಡಾಕ್ಟರ್ ಯತೀಂದ್ರ ಅಂತ ಛೇಡ್ಸಿದ್ದಾರೆ, ಕಾಲೆಳೆದಿದ್ದಾರೆ. ಕಾಂಗ್ರೆಸ್ಸಲ್ಲಿ ಇದೀಗ ಒಂದಷ್ಟು ಸಂಘರ್ಷಕ್ಕೆ ಕಾರಣ ಆಗಿದೆ ಯತೀಂದ್ರ ಅವರ ಹೇಳಿಕೆ. DK Shivakumar ಇಷ್ಟೊಂದು ಕೂಲ್ ಯಾಕಾದ್ರು ಅನ್ನೋ ಪ್ರಶ್ನೆ ಒಂದಷ್ಟು ಜನ ಕಾಡ್ತಾ ಇದೆ. ಸೊ CM ಕುರ್ಚಿಯ ಕಾದಾಟ, ತಂದೆ ಪರ ಯತೀಂದ್ರ ಬ್ಯಾಟಿಂಗ್ ಸೇರಿದಂತೆ CJ Roy confident ಗ್ರೂಪ್ನ ಮಾಲೀಕರು ಅವರ ಸಾವು, ಒಂದಷ್ಟು ತನಿಖೆ ವಿಷಯಗಳೇನೇನಿದೆ ಎಲ್ಲವನ್ನು ಕೂಡ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸಲ್ಲಿ ನೋಡೋಣ. ಕಡೆವರೆಗೂ ಈ ನ್ಯೂಸನ್ನು ನೋಡಿ. ಎಲ್ರಿಗೂ ಸ್ವಾಗತ, ನಾನು Shivakumar. Jungle made single share ಅಂತ ಸತೀಶ್ ಜಾರಕಿಹೊಳಿ, ಮಹದೇವಪ್ಪ, ರಾಜಣ್ಣ ಇವರೆಲ್ಲರೂ ಕೂಡ ಏಕೈಕ ಸಿಂಹ Siddaramaiah ನ ಪರವಾಗಿ ಲಾಬಿ ಮಾಡ್ತಾ ಇದ್ರು. ಅವರೆಲ್ಲ ಸೈಲೆಂಟ್ ಆಗ್ಬಿಟ್ರು. ಅದ್ರೀಗ Siddaramaiah ಪರವಾಗಿ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಲಾಬಿ ಮಾಡ್ತಾ ಇದ್ದಾರೆ. ಸಿಎಂ ಕುರ್ಚಿ ಸಂಬಂಧಪಟ್ಟಂತೆ DK Shivakumar 139 ಶಾಸಕರ ಬೆಂಬಲ ಕೂಡ ನನಗಿದೆ ಅನ್ನೋ ಹೇಳಿಕೆಗಳು ಬೇರೆ ಬೇರೆ ಅವ್ರದೇ ದಾಟಿಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಅದಕ್ಕೆ ಡಾಕ್ಟರ್ ಯತೀಂದ್ರ ಮಾತನ್ನ ಕೊಟ್ಟಿದ್ದಾರೆ, ಒಂದಷ್ಟು ಹೇಳಿದ್ದಾರೆ. DKಶಿ ಹಾಗೂ ಯತೀಂದ್ರ ನಡುವೆ ನೇರ ನೇರ ಫೈಟ್ ನಡೀತಾ ಇದೆ. Siddaramaiah ಪೂರ್ಣಾವಧಿ ಹೇಳಿಕೆ ನೀಡಿದ ಯತೀಂದ್ರಗೆ DK Shivakumar direct ಟಾಂಗ್ ಕೊಟ್ಟಿದ್ದಾರೆ. ನಿನ್ನೆಯಷ್ಟೇ ಯತೀಂದ್ರರೇ ನಮ್ಮ ಹೈಕಮಾಂಡ್ ಎಂದಿದ್ದ DKಶಿ ಇಂದು ಒನ್ ಲೈನ್ ಆನ್ಸರ್ ಮೂಲಕ ಕುಟುಕಿದ್ದಾರೆ. ಮಂಗಳೂರಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಸಮಯವೇ ಉತ್ತರಿಸುತ್ತದೆ ಅಂತ ಹೇಳಿದ್ದಾರೆ. ನನ್ನ ಜನರಿಗೆ, ಶಾಸಕರಿಗೆ, ನಿಮಗೆ, ಈಗ ಎಲ್ಲರಿಗೂ ನಾನು ಸಿಎಂ ಆಗಬೇಕು ಅಂತ ಆಸೆ ಇದೆ, ಆದರೆ ಪಕ್ಷ ಏನ್ ಹೇಳುತ್ತೋ ಅದೇ ಆಗೋದು ಆಗುತ್ತೆ ಅಂತ ಎಂದಿದ್ದಾರೆ. DKಶಿ direct attack Yathindra counter ಕೊಟ್ಟಿದ್ದಾರೆ. ಹೈಕಮಾಂಡ್ ಹೈಕಮಾಂಡೇ, ಹೈಕಮಾಂಡ್ ಹೇಳಿಕೆಗೆ ಎಲ್ಲರೂ ಭದ್ರಾಗಿರ್ತಾರೆ. ಸದ್ಯ ಹೈಕಮಾಂಡ್ ಏನೂ ಹೇಳಿಲ್ಲ, ಹಾಗಾಗಿ Siddaramaiah ನವರೇ ಸಿಎಂ ಆಗಿ ಮುಂದುವರಿತಾರೆ ಎಂದರು. ಬೀದರ್ ಏರ್ಪೋರ್ಟ್ನಲ್ಲಿ ಮಾತನಾಡುತ್ತಾ ಎಲ್ಲಾ ಪಕ್ಷಗಳಲ್ಲೂ ಸಿಎಂ ಸ್ಥಾನದ ಅರ್ಹತೆ ಹೊಂದಿರುವವರು ಅನೇಕರಿರ್ತಾರೆ, ಆದರೆ ಅಂತಿಮ ನಿರ್ಧಾರ ಹೈಕಮಾಂಡ್ ಮಾಡುತ್ತೆ ಅಂತ ಯತೀಂದ್ರ ಕ್ಲಾರಿಟಿ ಕೊಟ್ಟರು. ಡಾಕ್ಟರ್ ಯತೀಂದ್ರ ಪವರ್ಫುಲ್ ರಾಜಕಾರಣಿ ಅಲ್ಲ, ಡಾಕ್ಟರ್ ಯತೀಂದ್ರ ದೊಡ್ಡ ಇನ್ಫ್ಲುಯೆನ್ಸರ್ ಅಲ್ಲ, ಡಾಕ್ಟರ್ ಯತೀಂದ್ರ Siddaramaiah ನವ್ರ ಮಗ ಅನ್ನೋ ಕಾರಣಕ್ಕೆ MLC. Siddaramaiah ನವ್ರ ಮಗ ಅಲ್ಲದಿದ್ರೆ ಡಾಕ್ಟರ್ ಯತೀಂದ್ರ ಗ್ರಾಮ ಪಂಚಾಯತ್ ಚುನಾವಣೆನೂ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ. ಯಾಕೆ ಅಂದರೆ Siddaramaiah ನವರ ಶಕ್ತಿ, Siddaramaiah ನವ್ರ ನೆರಳಲ್ಲಿ ಎಷ್ಟೋ ಜನ ಬೆಳಕಬಿಟ್ರು. ಆದರೆ Siddaramaiah ನವ್ರ ಪರವಾಗಿ ಸತೀಶ್ ಜಾರಕಿಹೊಳಿ ಮಾತಾಡೋರು ನಡೀತದೆ ಒಂದು ಹಂತಕ್ಕೆ, ರಾಜಣ್ಣ ನಡೀತದೆ, Mahadevappa okay okay. But Yathindra Siddaramaiah ನವ್ರ ಪರವಾಗಿ ಮಾತನಾಡೋಕ್ಕಿಂತ ಮೌನವಾಗಿರೋದೇ ಲೇಸು. ಯಾಕೆಂದರೆ ಅಲ್ಲಿ ಯಾವ ಒಂದು ಗ್ರಾಮ್ಗಾರ ತೂಕ ಕಾಣುತ್ತೆ. ಆದರೆ ಡಾಕ್ಟರ್ ಯತೀಂದ್ರ ಅವ್ರ ಹೇಳಿಕೆಗಳು Siddaramaiah ನವ್ರಿಗೆ ಮಾರಕವೇ ಹೊರತು ಪೂರಕ ಅಲ್ಲ. ಹಾಗಾಗಿ DK Shivakumar ಅವರವ್ರದ್ದೇ ದಾಟಿನಲ್ಲಿ ಉತ್ತರವನ್ನು ಕೊಡ್ತಾ ಇರ್ತಾರೆ.
ಇನ್ನೊಂದು ಕಡೆ ಇನ್ನು DK Shivakumarಗೋಸ್ಕರ ಏನ್ ಬೇಕಾದ್ರೂ ಕೊಡುವಂಥ ಒಂದಷ್ಟು ಜನ ಶಾಸಕರುಗಳವರು, ಆ ಸಾಲ ಶಿವಗಂಗಾ ಬಸವರಾಜ್ ಅವರು DK Shivakumar ಪರ ಒಂದಷ್ಟು ಮತ್ತೆ ಬ್ಯಾಟಿಂಗ್ ಮಾಡಿದ್ದಾರೆ. ಏನು, 2.5 ವರ್ಷ ಅಧಿಕಾರ ಹಂಚಿಕೆಗೆ ಒಪ್ಪಂದ ಆಗಿರೋದು ಸತ್ಯ, ಈ ಬಗ್ಗೆ ನನಗೆ ಮಾಹಿತಿ ಇದೆ. 139 ಶಾಸಕರ ಬೆಂಬಲ DK Shivakumarಗಿದೆ. 40ರಿಂದ 50 ಜನ ನಮ್ಮಂತ ಯುವ ಶಾಸಕರು DKಶಿ ಏನೇ ಹೇಳಿದ್ರು ಮಾಡೋಕೆ ಸಿದ್ಧರಿದ್ದೇವೆ, ಅವರು ಪ್ರಾಣ ಕೇಳಿದ್ರು ಕೊಡೋಕೆ ನಾವುಗಳು ಸಿದ್ಧರಿದ್ದೇವೆ ಅಂತ ಹೇಳಿದ್ದಾರೆ. ನನಗಿರುವ ಮಾಹಿತಿ ಪ್ರಕಾರ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ. Siddaramaiah ಅವರ ಹೈಕಮಾಂಡ್ ಯತೀಂದ್ರ ಅವರಿರಬಹುದು, ನಮ್ಮ ಹೈಕಮಾಂಡ್ ಬೇರೆ ಇದೆ. ಹೈಕಮಾಂಡ್ ಕೂಡಲೇ ಒಪ್ಪಂದದ ಬಗ್ಗೆ ಸ್ಪಷ್ಟಪಡಿಸಲಿ, ನಾನು ಯಾವುದೇ ಮಾತು ಕೊಟ್ಟಿಲ್ಲ ಅಂತ Siddaramaiah ನವರು ಕ್ಲಿಯರ್ ಮಾಡಲಿ, ಆಗ ಈ ಸಮಸ್ಯೆಯೇ ಮುಗಿದು ಹೋಗುತ್ತದೆ. ಆಗ ನಾವೆಲ್ಲರೂ ಯಾವುದೇ ಪ್ರಶ್ನೆಯನ್ನು ಎತ್ತೋದಿಲ್ಲ. ಸಿಎಂ ಬದಲಾವಣೆ ವಿಚಾರವಾಗಿ ನನ್ನ ಹೇಳಿಕೆಯನ್ನ ಗಣನೆಗೆ ತೆಗೆದುಕೊಳ್ಳಿ, ಯಾಕಂದ್ರೆ ನಂದು ಒಂದು ಓಟ್ ಐತೆ, ಆದರೆ ಯತೀಂದ್ರ Siddaramaiah ನವರದ್ದು ಓಟಿಲ್ಲ ಎನ್ನುವ ಮೂಲಕ ಶಾಸಕ ಶಿವಗಂಗಾ ಬಸವರಾಜ್ ಟಾಂಗ್ ಕೊಟ್ಟಿದ್ದಾರೆ. ಎಸ್, ಈಗ ಬಂತು ಮಜಾ. ಶಿವಗಂಗಾ ಬಸವರಾಜ್ಗಾರ ಒಂದು ಓಟ್ ಐತೆ ಹಾಕಕ್ಕೆ, ಸಿಎಂ ಯಾರಾಗಬೇಕು ಅಂತ ಹೇಳಕ್ಕೆ ಶಾಸಕರ ಬಲಾಬಲದಲ್ಲಿ. ಯತೀಂದ್ರ MLA ಅಲ್ಲ, MLC. ಹಾಗಾಗಿ ಶಿವಗಂಗಾ ಬಸವರಾಜ್ಗಿರೋ ವೇಟೇಜು ಡಾಕ್ಟರ್ ಯತೀಂದ್ರ ಗಿಲ್ಲ. ನನ್ಗೆ ಒಂದಾರ ಓಟ್ ಐತೆ, ನಿಮ್ಗೇನೈತೆ ಅಂತ ಪ್ರಶ್ನೆ. ಇನ್ನೊಂದ್ ಕಡೆ ಪಕ್ಷದ ಹೈಕಮಾಂಡ್ ಸುಮ್ಮನಿದೆ ಅಂದ್ರೆ ಸದ್ಯಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಅಂತ ಅರ್ಥ. ಈಗಂತ ಎಲ್ಲಾ ವದಂತಿಗಳಿಗೆ ಗೃಹ ಸಚಿವ ಪರಮೇಶ್ವರ್ ತೆರೆ ಎಳೆಯುವ ಪ್ರಯತ್ನ ಮಾಡಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ಪರಮೇಶ್ವರ್, ಯತೀಂದ್ರ ಹೇಳಿಕೆ ವೈಯಕ್ತಿಕ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತದೆಯೋ ಅದಕ್ಕೆ ಅದೇ ಅಂತಿಮ. ಸದ್ಯಕ್ಕೆ ಹೈಕಮಾಂಡ್ ಎಲ್ಲವನ್ನು ಗಮನಿಸ್ತಾ ಇದೆ, ನಮ್ಮಲ್ಲಿ ಯಾವುದೇ ಗೊಂದಲಗಳಿಲ್ಲ. ಸಿಎಂ ಬದಲಾವಣೆ ವಿಚಾರ ಕೇವಲ ಮಾಧ್ಯಮಗಳಲ್ಲಿನ ಗೊಂದಲ ಅಷ್ಟೇ. ಗೊಂದಲ ಇದ್ರೆ CLP ಸಭೆಯಲ್ಲಿ ಗೊತ್ತಾಗುತ್ತೆ. ಮೊನ್ನೆ ನಡೆದ ಸಭೆಯಲ್ಲೂ ಯಾರೂ ಏನೂ ಹೇಳಿಲ್ಲ ಅಂತ ಹೇಳಿದ್ರು. ಇನ್ನು ಅಧಿಕಾರ ಹಂಚಿಕೆ ಬಗ್ಗೆ ಯಾವುದೇ ಒಪ್ಪಂದದ ಪ್ರಸ್ತಾಪವೇ ಆಗಿಲ್ಲ. Siddaramaiah ಮುಖ್ಯಮಂತ್ರಿ ಎಂದು ಹೈಕಮಾಂಡ್ ಘೋಷಣೆ ಮಾಡಿತ್ತು, ಆದರೆ ಬದಲಾವಣೆ ಬಗ್ಗೆ ಎಲ್ಲಿಯೂ ಮಾತನಾಡಿಲ್ಲ. ವರಿಷ್ಠರು ಅಗತ್ಯ ಇದ್ದಾಗ ಮಾತನಾಡ್ತಾರೆ ಅಂತ ಪರಮೇಶ್ವರ್ ಹೇಳಿದ್ರು. ಇದು ಓಕೆ, ಇವರು DCM ಆಗಿದ್ದರು, ಈಗ ಹೋಮ್ ಮಿನಿಸ್ಟರು, ಕೊರಟಗೆರೆ ಶಾಸಕರು, ಹಾಗಾಗಿ Siddaramaiah ಪರವಾಗಿ ಮಾತಾಡ್ತಾ ಇದ್ದಾರೆ. ಹೈಕಮಾಂಡಲ್ಲಿ ಆ ಥರ ಆಗಿರಿ ಹೇಳಿರೋರು ಅಂತ, ಅದು ವೈಯಕ್ತಿಕ ಡಾಕ್ಟರ್ ಯತೀಂದ್ರ ವಿಷಯ ಅಂತ. DK Shivakumar ಕನಕಪುರದ ಬಂಡೆ ಸ್ಟ್ರಾಂಗು, ಬಟ್ ಅಪೋಸಿಟ್ ಅವ್ರ ವಿರುದ್ಧ ತೊಡೆ ತಟ್ಟಿ ಎದೆ ಒಪ್ಸ್ಕೊಂಡು ಗುದ್ದಾಡ್ತಾರೆ, ಗೆಲ್ತಾರೆ. ಬಟ್ ತನ್ನ ಪಾರ್ಟಿಯಲ್ಲಿರ್ತಕ್ಕಂಥ ಶತ್ರುಗಳ ವಿರುದ್ಧ ಗುದ್ದಾಡೋಕ್ಕಿಂತ ಸೈಲೆಂಟ್ ಆಗಿರೋದು ಲೇಸು ಅಂತ ಸೈಲೆಂಟ್ ಆಗಿದ್ದಂಗೆ ಕಾಣ್ತಾ ಇದೆ. ಯಾಕೆ ಇರಲಿ ನೋಡೋಣ, ಟೈಮ್ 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 ಅಂತ ಗೊತ್ತಿರಲಿ. Siddaramaiah ಅಧಿಕಾರ ಹಸ್ತಾಂತರ ಮಾಡೋ ತಡ ಆಗ್ತೈತೆ ಅನ್ನೋ ಕಾರಣಕ್ಕೆ Siddaramaiah DK Shivakumar ಅಧಿಕಾರ ವಹಿಸಿಕೊಂಡ ದಿನದಿಂದ 2.5 ವರ್ಷ CM ಆಗೋಕ್ಕಾಗಲ್ಲ. 5 ವರ್ಷಕ್ಕೆ ಟರ್ಮ್ ಮುಗಿದೋಗುತ್ತೆ ಸರ್ಕಾರದ್ದು. ಉಳಿದಷ್ಟು ದಿನ ಅಧಿಕಾರ ಕೊಟ್ರೆ ಬಟ್ ತಾಳ್ಮೆಗೂ ಒಂದು ಮಿತಿ ಇದೆ ಅಂತ DK Shivakumar ಅವರ ಶಕ್ತಿ DK Suresh ಹೇಳಿದ್ದಾರೆ. ತಾಳ್ಮೆಗೂ ಒಂದು ಮಿತಿ ಇದೆ ಅಂತ ನೋಡ್ಬೇಕಾ, ಮಿತಿ ಯಾವಾಗ ಅಂತ. ಇನ್ನೊಂದು ಕಡೆ DK Shivakumar ಪರ ಮೈಸೂರಿನ ಶಾಸಕ ತನ್ವೀರ್ ಸೇಠ್ ಬ್ಯಾಟಿಂಗ್ ಮಾಡಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ತನ್ವೀರ್ ಸೇಠ್, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಡಾಕ್ಟರ್ ಯತೀಂದ್ರಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಹಿಂದೆಯೂ ನಾನು ಹೇಳಿದ್ದೇನೆ, ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ, 136 ಶಾಸಕರು ಗೆದ್ದಿದ್ದಾರೆ, ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ, ನಮ್ಮ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುವುದಾಗಿ ಹೇಳಿದೆ, ನಾನು DKಶಿ ಹೇಳಿಕೆಯನ್ನು ಸಮರ್ಥಿಸುವುದಾಗಿ ಹೇಳಿದರು. ಅಂದರೆ ಇನ್ನು ಯತೀಂದ್ರ ಹಸ್ತಕ್ಷೇಪ ಜಾಸ್ತಿ ಎನ್ನುವ ವಿಚಾರವಾಗಿಯೂ ತನ್ವೀರ್ ಸೇಠ್ ಆಕ್ರೋಶ ಹೊರಹಾಕಿದ್ರು. ಕೇವಲ ನನ್ನ ಕ್ಷೇತ್ರವಲ್ಲ, ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲೂ ಹಸ್ತಕ್ಷೇಪ ನಡೀತಾ ಇದೆ ಅಂತ ಹೇಳ್ತಾರೆ. ಸಮಯ ಬಂದಾಗ ಅದನ್ನು ಹೇಳ್ತೇನೆ. ಕೆಲವು ಅಧಿಕಾರಿಗಳು ಶಂಕದಿಂದ ಬಂದ್ರೆ ತೀರ್ಥ ಎನ್ನುವ ರೀತಿ ವರ್ತನೆ ಮಾಡ್ತಿದ್ದಾರೆ, ನಾವು ಕೂಡ ಶಂಕ ಊದುವ ಕೆಲಸ ಮಾಡ್ತೇವೆ ಹೇಗಂತ ಪರೋಕ್ಷವಾಗಿ ಯತೀಂದ್ರ ಹಸ್ತಕ್ಷೇಪ ವಿರುದ್ಧ ಕಿಡಿಕಾರಿದ್ದಾರೆ. ಯತೀಂದ್ರ ನೋಡಿದ ತಕ್ಷಣ ಅತಿ ಬುದ್ಧಿವಂತರ ಥರ, ಚಾಣಕ್ಯನ ಥರ ಏನು ಕಾಣಲ್ಲ. ರಾಕೇಶ್ ಚಾಣಕ್ಯ ರಾಜಕಾರಣಿ, ರಾಕೇಶ್ Siddaramaiah ಅವ್ರು ನಮ್ಮ ಜೊತೆ ಇಲ್ಲ ಇವತ್ತು. Siddaramaiah ನವ್ರು ಏನಾರು ಹೆಸರು ಉಳಿಸಿ ಬೆಳೆಸಿ ಮುಂದಕ್ಕೆ ತಗೊಳ್ಳೋಗ ಕೆಪಾಸಿಟಿ ಇದ್ರೆ ಅದು ರಾಕೇಶ್ Siddaramaiah ನವ್ರಿಗಿತ್ತು, ರಾಕೇಶ್ Siddaramaiah ನವ್ರು ಇಲ್ಲ. ಈಗ ಯತೀಂದ್ರ Siddaramaiah ನವರ ರಾಜಕೀಯ ಹಾದಿಯನ್ನ ಎಳ್ಳಷ್ಟು ಮುಂದೆ ತೆಗೆದುಕೊಂಡು ಹೋಗುವ ಸಾಮರ್ಥ್ಯ ಇಲ್ಲ ಅನ್ನೋದು ಇವರೆಲ್ಲರೂ ಟೀಕೆ ಟಿಪ್ಪಣಿ. ಆದ್ರೆ ಈಗಿನ Siddaramaiah ನವ್ರ ಸರ್ಕಾರದ ಅವಧಿಯಲ್ಲಿ ಎಲ್ಲೆಲ್ಲಿ ಕೈಯಾಡಿಸ್ತವ್ರೆ, ಏನೇನು ಮಾಡ್ತಾವ್ರೆ, ಏನೇನು ಕಲೆಕ್ಷನ್ ಮಾಡ್ತಾವ್ರೆ ಅನ್ನೋ ದಾಟಿ ಹೇಳಿಕೆಗಳೇ ತನ್ವೀರ್ ಸೇಠ್ತು. ತನ್ವೀರ್ ಸೇಠ್ NR ಕ್ಷೇತ್ರ ಮೈಸೂರು, Siddaramaiah ನವ್ರ ಜಿಲ್ಲೆಯವರೇ, Siddaramaiah ನವ್ರ ವಿರುದ್ಧ ನಿಂತವ್ರೀಗ, ಅದೇ DK Shivakumar ಪರವಾಗಿ. ಇನ್ನೊಂದು ಮಜವಾಗಿರೋ ಡೈಲಾಗ್ಗಳ ಕೇಳಿ, ಏನಂತ, ಯತೀಂದ್ರ ವಿರುದ್ಧ ಕಲಬುರಗಿಯಲ್ಲಿ H Vishwanath BJP MLC ತೀವ್ರ ವಾಗ್ದಾಳಿನ ನಡೆಸಿದ್ದಾರೆ. ಇವರು ಕುರುಬ ಸಮುದಾಯದ ನಾಯಕರು ಎಚ್ ವಿಶ್ವನಾಥ್. ಹುಚ್ಚುಮುಂಡೇವು ಪೆದ್ಮುಂಡೇವು ಈಗೆಲ್ಲ ಮಾತನಾಡ್ತವೆ, ಕಾಂಗ್ರೆಸ್ ಒಂದ್ಗೆ ಒಂದು ಹೈಕಮಾಂಡ್ ಇದೆ, ನಾನು 40 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿ ಇದ್ದವನು, ಹೈಕಮಾಂಡ್ ಯಾವತ್ತೂ ವೀಕ್ ಆಗಲ್ಲ, ಆದರೆ ಇಂದು ಹೈಕಮಾಂಡ್ಗೆ ಯಾವ ಗೌರವನೂ ಇಲ್ಲ, Siddaramaiah ಮಗನೇ ಹೈಕಮಾಂಡ್ ಥರ ಮಾತಾಡ್ತಾರೆ, ನಮ್ಮಪ್ಪ ಮಹಾರಾಜರಿಗಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರು. ಇದು ಎಲ್ಲಾದರೂ ಉಂಟೆ? ರಾಜಕಾರಣದಲ್ಲಿ ಕೆಲವು HMPMಗಳಿರ್ತಾರೆ, ಅವೆರಡೂ Siddaramaiah ನ ಮಗನಲ್ಲಿ ಸೇರ್ಕೊಂಡಿದ್ದಾವೆ. ಇವೆಲ್ಲ ರಾಜ್ಯದ ದುರದೃಷ್ಟ. ಜನಹಿತ ಮರೆತಾಗ ಅದು ಸರ್ಕಾರವಾಗಿ ಉಳಿಯೋದಿಲ್ಲ, ಸರ್ಕಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ಗೌರವ ಮಾನ ಮರ್ಯಾದೆ ಹೊರಟು ಹೋಗುತ್ತೆ. ಇದೆಲ್ಲವೂ Siddaramaiah ಸರ್ಕಾರಕ್ಕಾಗಿದೆ. ಬರೀ ಬೊಗಳೆ ಹೊಡ್ಕೊಂಡು ತಿರುಗಾಡ್ತಾರೆ. ಇಂಥ ಅಯೋಗ್ಯ ಮಂತ್ರಿಗಳು, ಅಯೋಗ್ಯ ಸರ್ಕಾರವನ್ನ ಕರ್ನಾಟಕ ರಾಜ್ಯ ಹಿಂದೆಂದೂ ಕಂಡಿರಲಿಲ್ಲ ಅಂತ MLC ಕುರುಬ ಸಮುದಾಯದ ನಾಯಕ ಎಚ್ ವಿಶ್ವನಾಥ್ ಕುಟುಕಿದ್ದಾರೆ. ಹಳ್ಳಿ ಅಕ್ಕಿ ಇದೊಂಥರ ರೆಬಲ್ ಸ್ಟಾರ್ ರಾಜಕಾರಣದಲ್ಲಿ. ಬಟ್ ಅನ್ಸಿದ್ನ ಇದ್ದಿದ್ದಂಗೆ ಹೇಳ್ತಾರೆ. ಅದು ಕೆಲವ್ರಿಗೆ ಖಾರ, ಕೆಲವ್ರಿಗೆ ಭಾರ, ಕೆಲವ್ರಿಗೆ ಆಹಾರ.
ಇನ್ನು ಮುಂದೆ ಗೆಲುವಿಗೆ JDS BJP ಮೈತ್ರಿ ಅನಿವಾರ್ಯ ಅನ್ನೋ ಒಂದು ಸ್ಟೇಟ್ಮೆಂಟು. ಯಾಕೆ ರಾಜ್ಯದಲ್ಲಿ JDS BJP ಮೈತ್ರಿ ವಿಚಾರ ಭಾರಿ ಸದ್ ಮಾಡ್ತಾ ಇದೆ. ಕೆಲ ಜಿಲ್ಲೆಗಳಲ್ಲಿ ಕೋಲ್ಡ್ ವಾರ್ ನಡೀತಾ ಇದೆ. ಇದೀಗ ಎಲ್ಲಾ ಗೊಂದಲಗಳು, ಭಿನ್ನಾಭಿಪ್ರಾಯಗಳ ನಿವಾರಣೆಗೆ ಮಾಜಿ ಸಿಎಂ BS Yediyurappa ಅಖಾಡಕ್ಕಿಳಿದಿದ್ದಾರೆ. ಮುಂದಿನ ವಿಧಾನಸಭೆ ಚುನಾವಣೆ JDS ಹಾಗೂ ಬಿಜೆಪಿ ಮೈತ್ರಿಯಲ್ಲೇ ಹೋಗುತ್ತದೆ. ಮೈತ್ರಿ ಅನಿವಾರ್ಯವಾಗಿದೆ. ಕರ್ನಾಟಕ ರಾಜ್ಯದ ಜನ ಬದಲಾವಣೆಗಾಗಿ ಆತುರಿತಿದ್ದಾರೆ. ಮುಂದೆ ಬಹುತೇಕ ಮೈತ್ರಿಗೆ ಬಹುಮತ ಬರಲಿದೆ. ಸರ್ಕಾರ ರಚನೆ ಮಾಡುವ ವಿಶ್ವಾಸ ಇದೆ ಅಂತ ಯಡಿಯೂರಪ್ಪ ಹೇಳಿದರು. ವಿಜಯೇಂದ್ರ ಸೇರಿ ಎಲ್ಲ ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ಡಿಸೈಡ್ ಆಗಿದೆ. ದೆಹಲಿಯಲ್ಲಿ ದೇವೇಗೌಡರನ್ನ ಕುಮಾರಸ್ವಾಮಿ ಅವರ ಬಳಿ ಮಾತಾಡಿ ಆಗಿದೆ. ಬಹುಶಃ JDS BJP ಮೈತ್ರಿಯೊಂದಿಗೆ ಹೋಗುವುದು ಅನಿವಾರ್ಯವಾಗಿದೆ. ದೆಹಲಿಯಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ನಾವು ಬದ್ಧ. ಹೀಗಂತ ತುಮಕೂರಿನಿಂದಲೇ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಯಡಿಯೂರಪ್ಪ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಇದೊಂಥರ ಯಡಿಯೂರಪ್ಪನವರಲ್ಲೆಲ್ಲ ತುಮಕೂರಲ್ಲಿ ನಿಂತು ಹೇಳೋದ್ರ ಬದಲು ವಿಜಯೇಂದ್ರ ಅವ್ರು ಫೋನ್ ಮಾಡಿದ್ರೆ ಪಕ್ಕದಲ್ಲೇ ನಿಂತಿರ್ತಕ್ಕಂಥ ಪ್ರೀತಮ್ ಗೌಡ್ರು ಕೊಡಿ ಅಂದರೆ ಕೊಡ್ತಾರೆ. ಪ್ರೀತಮ್ ಗೌಡ್ರೆ, ನೀವು ಮಾತಾಡಬೇಡಿ. ಏನಪ್ಪ ಪ್ರೀತಮ್, ಡೆಲ್ಲಿ ಹೈಕಮಾಂಡ್ ನೋಡ್ಕೋತಾರೆ. ಡೆಲ್ಲಿ ಲೈಕ ಮದುವೆ ಆಗಿದೆ JDS BJPದು, ಸರಿನಾ? ನೀವಿಲ್ಲೆಲ್ಲ ಈ ಕೆಲಸ ಮಾಡ್ತಿರೋದು ನೋಡಿದ್ರೆ ಮೈತ್ರಿಗೆ ಉಳಿ ಹಿಂಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಬೇಡ ಅಂತ ಹೇಳಬೇಕು. ಅದು ಬಿಟ್ಟು ಮೀಡಿಯಾ ಮುಂದೆ ಹೇಳಿದ್ರೆ, ಮೀಡಿಯಾ ಮುಂದೆ ಮೈತ್ರಿ ಬೇಕು ಅನ್ನೋದು, ಮನೆಗೆ ಹೋದ್ಮೇಲೆ ಎಷ್ಟಾದ್ರೂ ಆಗಲಿ ಪರವಾಗಿಲ್ಲ ಕಿತಾಕನ ಅಂತ ಅನ್ನೋದು. ಯಾರು ಪ್ರೀತಮ್ ಗೌಡರು? ಪ್ರೀತಮ್ ಗೌಡರು ಕಾಂಗ್ರೆಸ್ ಅವರ? ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಹಾಸನ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಪ್ರೀತಮ್ ಗೌಡರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಗಳಸ್ಯ ಕಂಠಸ್ಯ ಆಪ್ತ ಅತ್ಯಾಪ್ತ ಪ್ರೀತಮ್ ಗೌಡರು. ಅವ್ರಿಗೆ ಮೀಡಿಯಾ ಮುಂದೆ ಹೇಳ್ಬೇಕಾ? ಅಲ್ಲ, ಚಿವುಟೋದು ಮತ್ತೆ ತೊಟ್ಲು ತೂಗೋದು, ಅವೆರಡೂ ಕಾರ್ಯಕ್ರಮಗಳು ಯಡಿಯೂರಪ್ಪ ಮನೆಯಿಂದನೇ ಆಗ್ತಾವೆ ಅಂತ ದಳದವ್ರಿಗೂ ಗೊತ್ತು, ಬಿಜೆಪಿಯವ್ರಿಗೂ ಗೊತ್ತು. ಪ್ರೀತಮ್ ಗೌಡರ ಹೇಳಿಕೆಗಳು ಅದು ವಿಜಯೇಂದ್ರ ಅವರ ಆಲೋಚನೆಗಳು ಇದ್ದಂತೆ ಅಂತ ಗೊತ್ತಿರೋ ವಿಷಯನೇ. ಬಟ್ ದಳದವ್ರಿಗೆ ಗೊತ್ತು, ಮೈತ್ರಿ ಡಿಸೈಡ್ ಆಗೋದು ಯಡಿಯೂರಪ್ಪ ಮನೇಲಲ್ಲ, ಮೈತ್ರಿ ಡಿಸೈಡ್ ಆಗೋದು ಅಮಿತ್ ಶಾ, ಮೋದಿ, ನಿತಿನ್ ನಬೀನ್ ಅಲ್ಲಿ, ಇಲ್ಲಲ್ಲ ಅಂತ ಗೊತ್ತು ಅವ್ರಿಗೆ. ಯಡಿಯೂರಪ್ಪ ಅವ್ರ ಮನೆ ಬಾಗ್ಲೆ ಬಂದು ಕುಮಾರಸ್ವಾಮಿ ನಿಂತ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಪ್ರೀತಮ್ ಗೌಡರು ತಮ್ಮ ರಾಜಕೀಯ ಭವಿಷ್ಯ ಮತ್ತೆ ಅಸ್ತಿತ್ವ ಮತ್ತೆ ತಮ್ಮ ನಾಯಕ ವಿಜಯೇಂದ್ರ ಅವರ ಪರವಾಗಿ ಮಾಡಬೇಕಾದ ಲಾಬಿ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಇವೆಲ್ವ ಡ್ಯಾಮೇಜಾ? ಆದರೆ ನಾನೊಬ್ಬ ನಾಯಕನಾಗಿ ನನ್ನ ಕಾರ್ಯಕರ್ತರ ಪರವಾಗಿ, ನನ್ನ ಬೆಂಬಲಿಗರ ಪರವಾಗಿ ನಿಲ್ಲಲೇಬೇಕು ಅನ್ನೋದು ಇಚ್ಛೆ. ಒಬ್ಬ ಲೀಡರ್ ಆಗಿ ಪ್ರೀತಮ್ ಗೌಡ ಮಾಡ್ತಿರೋದು ಕರೆಕ್ಟ್, ಒಬ್ಬ ಲೀಡರ್ ಆಗಿ. ಆದರೆ ಒಬ್ಬ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡ್ತಾರೆ ತಪ್ಪು.
ಹಾಸನದ ಪ್ರೀತಮ್ ಗೌಡ್ರು ದೇವೇಗೌಡರು ಫ್ಯಾಮಿಲಿ ವಿರುದ್ಧ ತೊಡೆತಟ್ಟಿ ರಾಜಕಾರಣ ಮಾಡಿ 2018ರಲ್ಲಿ MLA ಆಗಿ 23 ಚುನಾವಣೆಯಲ್ಲಿ ಸೋತು 24 ಲೋಕಸಭೆಯಲ್ಲಿ ದೇವೇಗೌಡರ ಮೊಮ್ಮಗನ ಸೋಲಿಗೆ ಕಾರಣ ಆಗಿದ್ದು ಪ್ರೀತಮ್ ಗೌಡ್ರು. Preetham Gowda like individual brand, Preetham Gowda brand. ಆದರೆ ಪ್ರೀತಮ್ ಗೌಡ ಆಗಿ ಹಾಸನದ ಒಬ್ಬ ನಾಯಕ ಆಗಿ ಈ ಹೇಳಿಕೆಗಳ ರೈಟ್. ಆದರೆ ಒಬ್ಬ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಮೈತ್ರಿ ಪಕ್ಷದ ವಿರುದ್ಧ ಬಹಿರಂಗವಾಗಿ ಅಡ್ಡದಡಿ ಮಾತಾಡೋದು ತಪ್ಪು ಅನ್ನೋದು ಒಂದಷ್ಟು ಜನರ ಮಾತು. ಅಂಡ್ ಮಂಡ್ಯದಲ್ಲೇ ಮಾತು ಯಾಕೆ? ನಾರಾಯಣಗೌಡರು ಮಂಡ್ಯ ಜಿಲ್ಲೆ 7 ವಿಧಾನಸಭಾ ಕ್ಷೇತ್ರದಲ್ಲಿ ಏನಾರ ಬಿಜೆಪಿನ ಹಗಲು ರಾತ್ರಿ ಕಟ್ತಾ ಇದ್ರೆ ಅದು ಒನ್ ಅಂಡ್ ಓನ್ಲಿ ಇಂಡುವಾಳು ಸಚ್ಚಿದಾನಂದ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ. ಶ್ರೀರಂಗಪಟ್ಟಣ ಕ್ಷೇತ್ರ ಇಡೀ ಮಂಡ್ಯ ಇಡೀ ನಿಮ್ಗೆ ಏನಾರ ತಗೊಂಡ್ರೆ ಹಳೆ ಮೈಸೂರು ಭಾಗದಲ್ಲಿ ಬೆಳಗ್ಗೆ ಎದ್ರೆ ಬಿಜೆಪಿ ಶಾಲ್ ಹಾಕೊಂಡು ಗ್ರೌಂಡಲ್ಲಿ ನಿಲ್ಲೋ ವ್ಯಕ್ತಿ ಅನ್ನೋದ್ರೆ ಶ್ರೀರಂಗಪಟ್ಟಣ ಸಚ್ಚಿದಾನಂದ. ನಾರಾಯಣಗೌಡರು ಏನು ಬೆಳಗ್ಗೆ ಎದ್ದು KR ಪೇಟೆ ರಾಜಕಾರಣ ಮಾಡ್ತಾವ್ರೇನು ಬಿಜೆಪಿಯಿಂದ? ಆದ್ರೆ ಏನೋ ಒಂದಿರಲಿ ಅಂತ ಆ ಕಡೆ ಈ ಕಡೆ ಕೂರ್ಸ್ಕೊಂಡು ಮಾತಾಡ್ತಾರೆ ಪ್ರೀತಮ್ ಗೌಡರು. ಬಟ್ ಪ್ರೀತಮ್ ಗೌಡ್ರು ಪ್ರೀತಮ್ ಗೌಡ್ರಾಗಿ ಕರೆಕ್ಟು, ಆದರೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿ ಆ ಹೇಳಿಕೆಗಳು ಆ ಕೌಂಟರ್ಗಳು ರಾಂಗ್ ಅಂತ. ಬಟ್ ಒಂದು ವಿಷಯ ಯಾಕೆ ಬಂತು ಇದು ಅಂದರೆ, JDS ನಾಯಕರ 2028ಕ್ಕೆ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿ, ನಮ್ಮ ಸರ್ಕಾರ ಬರುತ್ತೆ, ಮೈತ್ರಿ ಸರ್ಕಾರ, ನಮ್ಮದೇ ಮುಖ್ಯಮಂತ್ರಿ ಅಂತ ಯಾರು ಹೇಳಿ ಕೇಳಿ ನಮ್ಮ ಮುಖ್ಯಮಂತ್ರಿ ಅಂತ ಇದ್ದೀರಿ ಕುಮಾರಣ್ಣನ ಘೋಷಣೆ ಆಗಿದೆಯಾ ಅನ್ನೋ ಪ್ರಶ್ನೆ ಬಿಜೆಪಿಗಿರೋದು. ಯಾರು ಇವರೆಲ್ಲ ಪ್ರಹ್ಲಾದ್ ಜೋಶಿ ಅವರಾಗಿ ಅರವಿಂದ್ ಬೆಲ್ಲದ್ದು ಒಂದಷ್ಟು ಜನ ಲೀಡರ್ಗಳು ಎಸ್ ಕಮಾನ್ ಚಪ್ಪಾಳೆ ತಡ್ತಾ ಇದ್ರು, ಕರೆಕ್ಟು. ಇನ್ನು ಹೆಂಗಿದ್ರು ನಾವು ಆಗಲ್ಲ, ಇನ್ನು ಕುಮಾರಣ್ಣ ಆದರೆ ವಿಜೇಂದ್ರ ಆಗಕ್ಕಾಗಲ್ಲ, ಈ ಥರದ್ದು. ಬಟ್ JDS BJP ಮೈತ್ರಿಕೂಟ ಲೆಕ್ಕಾಚಾರ ನೋಡಿದ್ರೆ ಅವರಿಬ್ಬರು ಮೈತ್ರಿ ಒಟ್ಟಿಗೆ ಹೋಗಿ ಅಧಿಕಾರಕ್ಕೆ ಬಂದರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ, ನೋ ಡೌಟ್. ಅದನ್ನು ಘಂಟಾಘೋಷವಾಗಿ ಎದೆ ತಟ್ಕೊಂಡು JDS ಅವರು ಹೇಳ್ತಾರೆ. ಆದ್ರೆ BJPಯವರು ಅದನ್ನು ವಿರೋಧ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ರೀತಿಯ ಮೈತ್ರಿ ವಿರೋಧ ಕಾರ್ಯಕ್ರಮಗಳು ನಡೀತಾ ಐತೆ ವಿಜಯೇಂದ್ರ ಸುತ್ತಮುತ್ತ. ಬೆಂಗಳೂರಿನ ಮೆಟ್ರೋ ದರ ಏರಿಕೆ ವಿಚಾರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಸಂಸದ ತೇಜಸ್ವಿ ಸೂರ್ಯ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ರಾಜ್ಯ ಸರ್ಕಾರ ಸತ್ಯ ಮರೆಮಾಚಿ ಪದೇ ಪದೇ ಸುಳ್ಳು ಹೇಳ್ತಾ ಇದೆ ಅಂತ ವ್ಯಂಗ್ಯವಾಡಿದ್ದಾರೆ. 8 ತಿಂಗಳ ಹಿಂದೆ ಅಷ್ಟೇ 71% ದರ ಏರಿಸಿ ಜನರಿಗೆ ಬರೆ ಎಳೆದಿದ್ರು. ಆ ಒಡೆತದಿಂದ ಚೇತರಿಸಿಕೊಳ್ಳುವಷ್ಟರಲ್ಲೇ ಮತ್ತೆ ಬೆಲೆ ಏರಿಕೆ ಮಾಡೋಕೆ ನಿರ್ಧಾರ ಮಾಡಿದೆ. ನಮ್ಮ ಮೆಟ್ರೋ ದೇಶದಲ್ಲಿ ಅತಿ ದುಬಾರಿ ಮೆಟ್ರೋ ಎಂಬ ಕುಖ್ಯಾತಿಗೆ ಪಾತ್ರವಾಗಿದೆ. ಬೆಲೆ ಏರಿಕೆ ನಮ್ಮ ಕೈಯಲ್ಲಿಲ್ಲ, ಕೇಂದ್ರದ ಕೈಯಲ್ಲಿದೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಿರೋದು ಶುದ್ಧ ಸುಳ್ಳು. ಆರ್ಥಿಕ ಹೊರೆಯಾಗ್ತಾ ಇದೆ ಎಂದು ರಾಜ್ಯ ಸರ್ಕಾರವೇ 4 ಬಾರಿ ಪತ್ರ ಬರೆದು ಒತ್ತಡ ಹಾಕಿದ ನಂತರವಷ್ಟೇ ದರ ನಿಗದಿ ಸಮಿತಿ ರಚಿಸಲಾಗಿದೆ. ಪ್ರತಿ ವರ್ಷ ದರ ಹೆಚ್ಚಳ ಮಾಡಬೇಕೆಂದು ರಾಜ್ಯದ ಅಧಿಕಾರಿಗಳೇ ಸಲಹೆ ನೀಡಿದ್ದಾರೆ. ಇಷ್ಟೆಲ್ಲ ಮಾಡಿ ಈಗ ಕೇಂದ್ರದ ಮೇಲೆ ಬೊಟ್ಟು ಮಾಡುವುದು ಸರಿಯಲ್ಲ.
ಇನ್ನು ಕೇಂದ್ರವೇ ದರ ನಿಗದಿ ಮಾಡುತ್ತದೆ ಎಂಬ Siddaramaiah ಹೇಳಿಕೆಗೆ ತೇಜಸ್ವಿ ಸೂರ್ಯ ಕೆಂಡಾಮಂಡಲರಾಗಿದ್ರು. ನಾವೇನು ಅನಕ್ಷರಸ್ಥರ? ನಮಗೆ ಓದೋಕ್ ಬರೆಯೋಕ್ ಬರಲ್ವಾ? ಕೋರ್ಟ್ ಆದೇಶದಲ್ಲಿ ಏನಿದೆ ಎಂಬುದು ಗೊತ್ತಾಗಲ್ವಾ? ಮಾಧ್ಯಮಗಳ ಮುಂದೆ ಬಂದು ಹೀಗೆ ಸುಳ್ಳು ಹೇಳ್ತೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ಏನ್ ತಿಂತೀರಿ ನೀವು ಹೊಟ್ಟೆಗೆ ಅಂತ ಏಕವಚನದಲ್ಲೇ ರಾಜ್ಯ ಸರ್ಕಾರಕ್ಕೆ ತೇಜಸ್ವಿ ಸೂರ್ಯ ಹಿಗ್ಗಾಮುಗ್ಗ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಯಾರಾದ್ರೆ ನಮಗೇನು? ಕೊಟ್ಟರೆ ಪೂರ ಪುಕ್ಸಟ್ಟೆ ಕೊಡಿ. ಅನ್ನ ಫ್ರೀ ಕೊಟ್ಟರು ಸಾಂಬಾರ್ಗೆ ಡಬಲ್ ಚಾರ್ಜ್ ಯಾಕೆ ಮಾಡ್ತೀರಿ? ಹೆಂಗಸ್ರಿಗೆ ಫ್ರೀ ಕೊಟ್ಟರು ಗಂಡಸರು ಕುಡಿಯೋ ಎಣ್ಣೆ ಮೇಲೆ ಜಾಸ್ತಿ ಟ್ಯಾಕ್ಸ್ ಹಾಕ್ತೀರಿ. BMTC free ಬಿಟ್ಟು ಮೆಟ್ರೋ ರೇಟ್ನ ಡಬಲ್ ಮಾಡ್ತೀರಿ. ಯಾಕೆ ಹಿಂಗೆ ಮಾಡ್ತೀರಿ ಅಲ್ವಾ? ಸರ್ಕಾರ ಜನರ ದೃಷ್ಟಿಯಿಂದ ಯೋಜನೆಗಳನ್ನ ತನ್ನಿ. ನಿಮ್ಮ ತೀಟೆ ತೆವಲುಗೆ ರಾಜಕಾರಣ ಮಾಡೋಕ್ಕೆ, ನೀವು ಗೆಲ್ಲಕ್ಕೆ ನಮ್ಮ ಹತ್ರ ಟ್ಯಾಕ್ಸ್ ವಸೂಲಿ ಮಾಡಿ ನಮ್ಗಳನ್ನ ಯಾಕೆ ಸಾಯಿಸ್ತೀರಿ? ಜನರ ಒಳಿತಿಗಾಗಿ ಕಾರ್ಯಕ್ರಮ ಮಾಡಿ. ನಿಮ್ಮ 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 ಅಧಿಕಾರ ದಾಹಕ್ಕೆ, ನೀವು ಅಧಿಕಾರಕ್ಕೆ ಯಾಕೆ ಹಿಂಗೆ ಶೋಕಿ ಮಾಡ್ತೀರಿ, ಜನಗಳಿಗೆ ತೊಂದರೆ ಕೊಟ್ಟು ಅನ್ನೋ ಪ್ರಶ್ನೆ ಜನ ಕೇಳ್ತಾವ್ರೆ. BMRCL ಮೇಲೆ ಒತ್ತಡ ಹಾಕಿ ಮೆಟ್ರೋ ದರ ಏರಿಕೆ ಮಾಡಿಸಿದ್ದೇ ರಾಜ್ಯ ಸರ್ಕಾರ. ಈಗಂತ ಬೆಂಗಳೂರಿನ ಸುದ್ದಿಗೋಷ್ಠಿಯಲ್ಲಿ JDS ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಗಂಭೀರವಾದಂಥ ಆರೋಪ ಮಾಡಿದ್ದಾರೆ. ಇದೊಂದು ಹಗಲು ದರೋಡೆ, ದರ ಏರಿಕೆಗೆ ರಾಜ್ಯ ಸರ್ಕಾರವೇ ನೇರ ಕಾರಣ. ಕೇಂದ್ರದತ್ತ ಬೊಟ್ಟು ಮಾಡಿದ ರಾಜ್ಯ ಸರ್ಕಾರಕ್ಕೆ ದಾಖಲೆ ಸಮೇತ ಟಾಂಗ್ ಕೊಟ್ಟಿದ್ದಾರೆ. ಮೆಟ್ರೋ ದರ ಏರಿಕೆ ಮಾಡಿ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕುತ್ತಿದೆ. 10 ತಿಂಗಳಲ್ಲಿ 2 ಬಾರಿ ದರ ಏರಿಸಿರುವುದು ಖಂಡನೀಯ. BMRCLಗೆ 13 ಕೋಟಿಗೆ ಹೆಚ್ಚು ಸಾಲವಿದೆ, ಅದರ ಮರುಪಾವತಿಗೆ ಮಾಡಬೇಕಿದೆ, 13,000ಕ್ಕಿಂತ ಜಾಸ್ತಿ ಇದೆ ಅಂತ. ಜೊತೆಗೆ ಕಾರ್ಯಾಚರಣೆಗೆ ವೆಚ್ಚ ಕೊಡಬೇಕಿದೆ. ಟಿಕೆಟ್ ಮತ್ತು ಟಿಕೆಟೇತರ ಮೂಲಗಳಿಂದ ಆದಾಯ ಬರ್ತಾ ಇಲ್ಲ. ಈಗ ಸರ್ಕಾರದಿಂದ BMRCLಗೆ ಹಣ ಕೊಡೋಕೆ ಆಗ್ತಾ ಇಲ್ಲ. ಅದಕ್ಕೆ ಟಿಕೆಟ್ ದರ ಏರಿಕೆ ಮೂಲಕ ವಸೂಲಿಗೆ ಇಳಿದಿದೆ. ದೆಹಲಿ, ಮುಂಬೈ, ಹೈದರಾಬಾದ್ ಹಾಗೂ ಚೆನ್ನೈ ನಗರಗಳಿಗಿಂತ ಬೆಂಗಳೂರಿನ ನಮ್ಮ ಮೆಟ್ರೋ ಪ್ರಯಾಣ ದರ ದುಬಾರಿಯಾಗಿದೆ. ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದ್ದು ತನ್ನ ಮೇಲಿನ ಹೊರೆಯನ್ನ ಜನರ ಮೇಲೆ ಹೊರಿಸ್ತಾ ಇದೆ. ಇನ್ನು ಪಾರ್ಕಿಂಗ್ ಬಾಡಿಗೆ ಜಾಹೀರಾತು ಮೂಲಕ ಸಂಗ್ರಹಿಸುವ ಆದಾಯಕ್ಕಿಂತ ಪ್ರಯಾಣಿಕರಿಂದ ಸಂಗ್ರಹಿಸುವ ಆದಾಯ ಹೆಚ್ಚಳವಾಗಿದೆ ಅಂತ ನಿಖಿಲ್ ಗುಡುಗಿದ್ದಾರೆ. ನಿಖಿಲ್ ಅವ್ರ ತಂದೆ ರೀತಿ ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡೋಕೆ ಶುರು ಮಾಡವ್ರೆ. ಬಟ್ ನಾನು ಹೇಳೋದಲ್ಲ, ನೀವು ಎಲ್ಲೆಲ್ಲಿ ಮಾಡ್ಬೇಕು ಮಾಡದೆ ಯಾಕೆ ವಸೂಲಿ ಮಾಡ್ತೀರಿ? ಈಸಿ ಅಂತನ ಜನಗಳ ಹತ್ರ ವಸೂಲಿ ಮಾಡೋದು? ನಾನ್ಸೆನ್ಸ್ ಥಿಂಗ್ಸ್ ಕೆಲವೊಂದು, ಅದು ಯಾರೇ ಆಗಿರಲಿ. ಜನರು ಇವತ್ತು ಮನೆ ಬಾಡಿಗೆ ಕಟ್ಟೋಕ್ಕೆ, ಪೆಟ್ರೋಲ್ ಕಾಸು ಹಾಕೋಕ್ಕೆ, ಇಲ್ಲಿ ಟ್ರಾವೆಲ್ ಮಾಡೋಕ್ಕೆ, ಈ ಟ್ಯಾಕ್ಸ್ ಕಟ್ಟೋಕ್ಕೆ ನಮ್ಮ ಸಂಪಾದನೆ ಹೋಗೋದಾದರೆ ಏನಂತ ನೀವು ಸರ್ಕಾರ ನಡ್ಸೋಕೆ ನಾವೆಲ್ಲ ದುಡಿಬೇಕಾ? ಹಾಂ, ಎಲ್ಲರ ಪಾತ್ರ ಐತೆ, ರಾಜ್ಯ ಕೇಂದ್ರ. ಬದುಕು ಈ ಮಟ್ಟಿಗೆ ಬೆಂಡಾಗಿದೆ ಜನಗಳದು ಅಂತಂದರೆ ಎಲ್ಲರ ಪಾತ್ರ ಇದೆ, ಸ್ಟೇಟು ಸೆಂಟ್ರಲ್ ಅವ್ರದ್ದು ಎಲ್ರದ್ದು. ಯಾರು ಇಲ್ಲಿ ಮೀಸತಿರುವಂಗಿಲ್ಲ, ನಮ್ಮಿಂದ ನಮ್ಮಿಂದ ಉದ್ಧಾರ ಆದ್ರಿ ಅಂತ. ಜನರ ತೆರಿಗೆ ಹಣವನ್ನು ಕಲೆಕ್ಟ್ ಮಾಡ್ಕೊಂಡು ನಿಮ್ಮ ನಿಮ್ಮ ಶೋಕಿಗೆ ಅದ್ರಲ್ಲಿ ಕಮಿಷನ್ ತಗೊಂಡು ಲೂಟಿ ಮಾಡ್ಕೊಂಡು ಸಾವಿರಾರು ಕೋಟಿ ನೀವು ಬೆಳ್ಕೊಂಡು ನಮ್ಗಳು ಬಲಿ ಆಗ್ತಾ ಇದ್ರಿ ಜನಗಳನ್ನ. ಜನಗಳು ಯಾವಾಗ ಬುದ್ಧಿ ಕಲಿತಾರೋ ಗೊತ್ತಿಲ್ಲ.
ಬೆಂಗಳೂರಿನ ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಘಟನೆ ಬೆನ್ನಲ್ಲೇ ಮತ್ತೊಬ್ಬ ಉದ್ಯಮಿ ದುರಂತ ಸಾವನ್ನು ಕಂಡಿದ್ದಾರೆ. ಜನಪ್ರಿಯ ಮುಲ್ತಾನಿ ಬೇಕರಿ ಮಾಲೀಕ ಶ್ರೀಮಂತ ಉದ್ಯಮಿ 59 ವರ್ಷದ ಸುನಿಲ್ ಮೋತಿಲಾಲ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮಹಾರಾಷ್ಟ್ರದ ಸೋಲಾಪುರದ ಪನಾಶ್ ಅಪಾರ್ಟ್ಮೆಂಟ್ನಲ್ಲಿ 17 ಮಹಡಿಯಿಂದ ಜಿಗಿದು ಸೂಸೈಡ್ ಮಾಡಿಕೊಂಡಿದ್ದಾರೆ. ಮಧ್ಯಾಹ್ನದ ಬಳಿಕ ಅಪಾರ್ಟ್ಮೆಂಟ್ಗೆ ಆಗಮಿಸಿದ ಸುನಿಲ್ ಮೋತಿಲಾಲ್ ತೀವ್ರ ಮಾನಸಿಕ ಒತ್ತಡದಲ್ಲಿದ್ದರಂತೆ. ಸಾಮಾನ್ಯವಾಗಿ ಲಿಫ್ಟ್ ಮೂಲಕ ತೆರಳುತ್ತಿದ್ದ ಸುನಿಲ್ ಮೋತಿಲಾಲ್ ಮೆಟ್ಟಿಲು ಮೂಲಕ ಹೋಗಿದ್ದಾರೆ. 17ನೇ ಮಾಡಿ ತುದಿಯಲ್ಲಿ ಕೈ ಮುಗಿದು ನಿಂತಿದ್ದಾರೆ. ಇದನ್ನು ಕಂಡ ಸ್ಥಳೀಯರು ಕೂಡಲೇ ಸೆಕ್ಯೂರಿಟಿ ಗಾರ್ಡ್ಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣವೇ ಸೆಕ್ಯೂರಿಟಿ ಗಾರ್ಡ್ ಸ್ಥಳಕ್ಕೆ ಧಾವಿಸಿದ್ದು ಸತತ ಮಾತುಕತೆ ನಡೆಸಿ ಉದ್ಯಮಿಯನ್ನು ಮನವೊಲಿಸಿ ಕೆಳಗೆ ಕರೆತಂದಿದ್ದಾರೆ. 3 ಫ್ಲೋರ್ ಇಳಿಯುತ್ತಿದ್ದಂತೆ ಕೀ ಮೇಲಿದೆ ತರ್ತೇನೆ ಅಂತ ಮತ್ತೆ ಉದ್ಯಮಿ ಮೇಲೆ ಹೋಗಿದ್ದಾರೆ. ಹಿಂದಿನಿಂದಲೇ ಸೆಕ್ಯೂರಿಟಿ ಗಾರ್ಡ್ ಕೂಡ ತೆರಳಿದ್ದಾರೆ. ಆದರೆ ಜೋರಾಗಿ ಓಡಿದ ಉದ್ಯಮಿ ಸುನಿಲ್ ರೂಫ್ ಟಾಪ್ ಮೇಲಿಂದ ಕೆಳಗೆ ಜಿಗಿದಿದ್ದಾರೆ. ಅಪಾರ್ಟ್ಮೆಂಟ್ ನಿವಾಸಿಗಳು ನೋಡುತ್ತಿದ್ದಂತೆ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಈ ಸಂಬಂಧ ಪ್ರಕರಣ ದಾಖಲಾಗಿದ್ದು ತನಿಖೆ ಆರಂಭಗೊಂಡಿದೆ. ಪೊಲೀಸರು CCTV ದೃಶ್ಯಗಳ ಪರಿಶೀಲನೆಯನ್ನ ಆರಂಭಿಸಿದ್ದಾರೆ. ಸಾವೇ ಪರಿಹಾರ ಅಲ್ಲ, ಸಾವೇ ಉದ್ಯಮಿಗಳೆಲ್ಲ ಹಿಂಗೆ ಸಾಯ್ತಾ ಹೋದ್ರೆ, ದುಡ್ಡು ಮಾಡಿದವ್ರು ಹಿಂಗೆ ಸಾಯ್ತಾ ಹೋದ್ರೆ, ದುಡ್ಡು ಮಾಡಿದವ್ರು ಹಿಂಗೆ ಸ್ಟ್ರೆಸ್ ಮಾಡ್ಕೊಂಡು ಹಿಂಗೆ ಅಂತ್ಯ ಆದರೆ ಇನ್ನು ನಮ್ಮಂಥವ್ರ ಕತೆ ಹೆಂಗೆ? ಸಾಮಾನ್ಯರದ್ದು, ಒಬ್ಬ ಮಧ್ಯಮ ವರ್ಗದವ್ರದ್ದು, ಬಡವ್ರದೆಲ್ಲ ಸಾವು ಅದಾಗಿದ್ದೇ ಬರಬೇಕು. ಕೆಲವೊಂದು ನಾವು ಪಡ್ಕೋಬಾರ್ದು, ಅದಾಗಿದ್ದೇ ಬರಬೇಕು, ಗೊತ್ತಾಗ್ದಂಗೆ ಬರಬೇಕು, ನಮ್ಮ ಅರಿವಿಲ್ದಂಗೆ ಸಾಯ್ಬೇಕು, ಅದು ಸಾವು. ಭಗವಂತ ಒಂದು ನಂಬಿಕೆ ಎಲ್ರಿಗೂ ಒಂದು ಜೀವ ಅಂತ ಕೊಟ್ಟಿದೆ. ಇರೋ ಅವಧಿಯಲ್ಲಿ, ಸಿಕ್ಕ ಅವಧಿಯಲ್ಲಿ ಚೆನ್ನಾಗಿ ಬದುಕು ಹೋಗ್ಬೇಕು. ಬಟ್ ಗೊತ್ತಿಲ್ಲ, ಇತ್ತೀಚೆಗೆ ದೊಡ್ಡ ದೊಡ್ಡವ್ರು ಹೆಂಗೆ ಸಾಯ್ತಾರೆ, ಹೆಂಗರ್ ವಯಸ್ಸಲ್ಲಿ ಸಾಯೋರಿದ್ರು, ಹೆಂಗ್ ಏಜಲ್ಲಿ ಆತ್ಮಹತ್ಯೆ ಅದೊಂಥರ. ಬಟ್ ಬದುಕಿ ಬಾಳ್ದವ್ರು ಹೆಂಗೆ ಸತ್ರೆ ಹೆಂಗೆ ಅಂತ. ಭಾರತ ಮತ್ತು ಅಮೆರಿಕ ನಡುವಿನ ಹೊಸ ವ್ಯಾಪಾರ ಒಪ್ಪಂದ ದ್ವಿಪಕ್ಷೀಯ ಸಂಬಂಧಗಳಲ್ಲಿ ಮಹತ್ವದ ಮೈಲುಗಲ್ಲು ಸೃಷ್ಟಿಸಿದೆ. ಈ ಮಧ್ಯೆ ಅಚ್ಚರಿಯ ಬೆಳವಣಿಗೆ ನಡೆದಿದೆ. ಯುನೈಟೆಡ್ ಸ್ಟೇಟ್ಸ್ ಟ್ರೇಡ್ ರೆಪ್ರೆಸೆಂಟೇಟಿವ್ ಕಚೇರಿಯು ಬಿಡುಗಡೆ ಮಾಡಿದ ಭೂಪಟದಲ್ಲಿ ಸಂಪೂರ್ಣ ಜಮ್ಮು ಕಾಶ್ಮೀರದ ಭಾಗವನ್ನು ಭಾರತದ ಭಾಗವೆಂದು ಚಿತ್ರಿಸಲಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಅಕ್ಸೈ ಚಿನ್ ಸೇರಿದಂತೆ ಭಾರತದ ಅಧಿಕೃತ ಭೂಪಟವನ್ನು ಅಮೆರಿಕ ಮಾನ್ಯ ಮಾಡಿದೆ. ಸಾಮಾನ್ಯವಾಗಿ ಅಮೆರಿಕದ ನಕ್ಷೆಗಳಲ್ಲಿ POK ಮತ್ತು ಅಕ್ಸೈ ಚಿನ್ಗಳನ್ನು ಪ್ರತ್ಯೇಕವಾಗಿ ತೋರಿಸಲಾಗ್ತಾ ಇತ್ತು. ಆದ್ರೀಗ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥ ಭೂಪಟ ಭಾರತದ ಸಾರ್ವಭೌಮತ್ವವನ್ನು ಬಲಪಡಿಸಿದೆ ಹಾಗೂ ಭಾರತದ ರಾಜತಾಂತ್ರಿಕ ಗೆಲುವನ್ನು ಸೂಚಿಸಿದೆ. USTRನ ಭೂಪಟ ಬಳಕೆ ಕಂಡು ಪಾಕಿಸ್ತಾನ ನಿಗಿ ನಿಗಿ ಕೆಂಡ ಕಾರ್ತೆ ಐತೆ ಮತ್ತು ಪಾಕಿಸ್ತಾನಗಳು ಖಾರವಾಗಿ ರಿಪ್ಲೈ ಮಾಡ್ತಿದ್ದಾರೆ. ನಿಮ್ಮ ಮ್ಯಾಪನ್ನು ಸರಿ ಮಾಡಿ, ಅದು ಭಾರತದ ಭೂಪ್ರದೇಶ ಅಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಏನೇ ಆದರೂ ಅಮೆರಿಕ ಪೋಸ್ಟ್ ಮಾಡಿರುವ ಭೂಪಟ ಭಾರತದ ಬಲವರ್ಧನೆಗೊಳ್ಳಿರ್ತಕ್ಕಂಥ ಅಂತಾರಾಷ್ಟ್ರೀಯ ಸ್ಥಾನಮಾನವನ್ನು ಪ್ರತಿಬಿಂಬಿಸಿದೆ. ಭಾರತದ ಆರ್ಥಿಕ ಶಕ್ತಿ ಮತ್ತು ರಾಜತಾಂತ್ರಿಕ ಕೌಶಲ್ಯಗಳು ವಿಶ್ವದ ದೊಡ್ಡ ಶಕ್ತಿಗಳನ್ನು ತನ್ನ ಪರವಾಗಿ ತಿರುಗಿಸುತ್ತಿದೆ. ಮುಂದಿನ ದಿನಗಳಲ್ಲಿ ಭಾರತದ ರಕ್ಷಣಾ ಮತ್ತು ಆರ್ಥಿಕ ನೀತಿಗಳಿಗೆ ಹೆಚ್ಚಿನ ಬಲ ನೀಡಲಿದೆ. ಭಾರತದ ಏಕತೆ ಮತ್ತು ಸಾರ್ವಭೌಮತ್ವವನ್ನು ರಕ್ಷಿಸುವಲ್ಲಿ ಇದೊಂದು ಮಹತ್ವದ ಹೆಜ್ಜೆಯಾಗಲಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಒಂದು ಮ್ಯಾಪ್ಗೆ Pakistan ಅಲ್ಲಿರೋ ಜನಗಳಿಗೆ ಸಾಕಾಗ್ತಾ ಇಲ್ಲ. ನಮಗೆ ನಮ್ಮ ಅಖಂಡ ಭಾರತ ಕಾನ್ಸೆಪ್ಟ್, ನಮ್ಮದೇನೋ ಪಾಕ್ ಆಕ್ರಮಿತ ಕಾಶ್ಮೀರ ನಮಗೆ ಬೇಕು, ಅಕ್ಸೈಚಿನ್ ಬೇಕು, ನಮ್ಮ ಜಾಗ ಅದು. ಆದರೆ ನಮ್ಮೊಳಗಿರ್ತಕ್ಕಂಥ ಬಾಂಗ್ಲಾದೇಶಗಳು, ನಮ್ಮೊಳಗಿರ್ತಕ್ಕಂಥ ಪಾಕಿಸ್ತಾನಗಳು ಅವೇ ನಮಗೆ ಅಪಾಯಕಾರಿ ಆಗಿರ್ಬೇಕಾದ್ರೆ ಸಮ್ ಟೈಮ್ ಅನ್ಸುತ್ತೆ ಅದು ನಮಗೆ ಬೇಕಾ ಅಂತ ರಿಯಾಲಿಟಿ. ಈಗ ನಮ್ಮ ಹತ್ರ ಇರೋ ಜಮ್ಮು ಕಾಶ್ಮೀರದಲ್ಲೇ ಬೆಳಗ್ಗೆ ಅವರ ಹಾವಳಿ ತಡ್ಕೊಳಕ್ಕಾಗ್ತಾಯಿಲ್ಲ ಭಯೋತ್ಪಾದಕರದು, ಹಂಗಂತ ಬಿಡೋಕ್ಕಾಗಲ್ಲ ಜಾಗನ. ಇನ್ನು ಅಲ್ಲಾಲೇ ಕಂಪ್ಲೀಟ್ 100% ಆ ಪಾಕಿಸ್ತಾನ ಮನಸ್ಥಿತಿ ಇರ್ತಕ್ಕಂಥವ್ರನ್ನೇ ನಾವು ಮತ್ತೆ ಇಲ್ಲಿಗೆ ಹಾಕೊಂಡು ಏನು ಮಾಡ್ಬೋದು ಅಂತ ಕೆಲವು ಟೈಮ್ ಅನ್ಸುತ್ತೆ, ಗೊತ್ತಿಲ್ಲ. ನಮ್ಮ ಸೇನೆ ಭಾಳ ಸ್ಟ್ರಾಂಗ್ ಆಗಿದೆ, ರಾಜಕೀಯ ನೀತಿಗಳು ಸ್ಟ್ರಾಂಗ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಬಂದರೆ ಬೇಡ ಅನ್ನೋಕ್ಕಾಗತ್ತೇನೋ. ಒಳ್ಳೇದಾಗಲಿ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ. ಕಡೆದಾಗಿ ಪ್ರಶ್ನೆ, DK Shivakumar ಈ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರಾ? Siddaramaiah ಬಿಟ್ಕೊಡ್ತಾರಾ? ಕಾಂಗ್ರೆಸ್ ಹೈಕಮಾಂಡ್ ಅನ್ನೋದು ಇದೆಯಾ? ಇದ್ರೆ ಯಾವಾಗ ಮುಖ್ಯಮಂತ್ರಿ ಬದಲಾವಣೆ ಮಾಡ್ಬೋದಾ? ಇಲ್ಲ ಈ ಒಪ್ಪಂದವೇ ಸುಳ್ಳ? ಎಲ್ಲದಕ್ಕೂ ನಿಮ್ಮ ಪ್ರಶ್ನೆ ಉತ್ತರಗಳಿರುತ್ತಲ್ಲ, ನಿಮ್ಮದೇ ಆ್ಯಂಗಲ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ. ಹಾಗೆ Karnataka TV ಬಗ್ಗೆ ಮತ್ತು ಸುದ್ದಿಗಳ ಬಗ್ಗೆ, ನಮ್ಗಳ ಬಗ್ಗೆ ನಿಮ್ಮ ಸಲಹೆಗಳಿದ್ರೆ ಖಂಡಿತವಾಗಿ ಕೊಡ್ಬೋದು. ನಿಮ್ಮ ಸಲಹೆಯನ್ನು ಸ್ವೀಕಾರ ಮಾಡ್ತೀವಿ. ಉತ್ತಮ ಸಲಹೆ ಇದ್ದರೆ ಖಂಡಿತವಾಗಿ ಅದನ್ನು ನೆಕ್ಸ್ಟ್ ನ್ಯೂಸಲ್ಲಿ ಹೇಳಕ್ಕೆ ಕೂಡ ಟ್ರೈ ಮಾಡ್ತೀನಿ. Thank you so much. ಇದು Karnataka TV, ಕನ್ನಡಿಗರ ಧ್ವನಿ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.